ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖವಾದ ಟಾಪಿಕ್ ಏನಂದರೆ, ಒಬ್ಬ ವ್ಯಕ್ತಿಯ ಒಂದು ಮರಣ ಶಾಸನವನ್ನು ಮಾಡಿದ್ದಾರೆ, ವಿಲ್ ಮಾಡಿರ್ತಾರೆ ಅಂದ್ಕೊಳ್ಳಿ. ಆ ವಿಲ್ಲನ್ನು ಪ್ರೋವ್ ಮಾಡೋದು ಹೇಗೆ ಅಂತ ಹೇಳಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಯಾವ ಒಬ್ಬ ವ್ಯಕ್ತಿಯು ಅವನ ಮರಣಕ್ಕಿಂತ ಮುಂಚೆ, ಸಾಯೋಕ್ಕಿಂತ ಮುಂಚೆ ಅವನಿಗೆ ಸೇರಿದಂತಹ ಚರಾಸ್ತಿ ಆಗಿರ್ಬೋದು, ಸ್ಥಿರಾಸ್ತಿ ಆಗ್ಬೋದು, ಅವನಿಗೆ ಸೇರಿದಂಥ ಪ್ರಾಪರ್ಟಿನ ಒಬ್ಬ ವ್ಯಕ್ತಿಗೆ ಅವನು ಯಾರು ನೋಡ್ಕೋತಿರ್ತಾನೋ ಅಥವಾ ಅವನಿಗೆ ಯಾರು ಒಬ್ಬ ಮರಣ ಹೊಂದಿರ್ ಹೊಂದುವಂತಹ ಸಂದರ್ಭದಲ್ಲಿರ್ತಾನೋ ಅವನು ಅವನ ಇಚ್ಛೆಯಂತೆ ಆ ಪ್ರಾಪರ್ಟಿ ಯಾವ ವ್ಯಕ್ತಿಗೆ ಸಲ್ಲಬೇಕು ಅಂತೇಳಿ ಒಂದು ಸಾಯೋಕ್ಕಿಂತ ಮುಂಚೆ ಒಂದು ಮರಣ ಪತ್ರನ ಬರ್ಸಿರ್ತಾನೆ ಸ್ನೇಹಿತರೆ. ವಿಲ್ಲನ್ನು ಮಾಡಿರ್ತಾರೆ. ಅದು ರಿಜಿಸ್ಟರ್ಡ್ will ಆಗಿರ್ಬೋದು ಅಥವಾ ಅನ್ರಿಜಿಸ್ಟರ್ಡ್ ಆಗಿರ್ಬೋದು, ಯಾವುದೇ ಥರ ವಿಲ್ ಮಾಡಿದರೂ ಸಹ ಅದು ವ್ಯಾಲಿಡಿಟಿ ಇರುತ್ತೆ. ಆ ವಿಲ್ಲನ್ನು ಮಾಡಿದ ನಂತರದಲ್ಲಿ ಆ ಮರ ಆ ವ್ಯಕ್ತಿಯು ಮರಣ ಹೊಂದಿದ ನಂತರ ಆ ವಿಲ್ ಜಾರಿಗೆ ಬರುತ್ತೆ ಸ್ನೇಹಿತರೆ. ಆ ವ್ಯಕ್ತಿ ಇರೋ ತನಕ ಜಾರಿಗೆ ಬರೋದಿಲ್ಲ. ಆ ವ್ಯಕ್ತಿ ಮರಣ ಹೊಂದಿದ ನಂತರದಲ್ಲಿ ಆ ವಿಲ್ ಜಾರಿಗೆ ಬರುತ್ತೆ. ವಿಲ್ ಜಾರಿಗೆ ಬಂದ ನಂತರದಲ್ಲಿ ಯಾರೋ ಒಬ್ಬ ವ್ಯಕ್ತಿ ವ್ಯಕ್ತಿಗೆ ಈ ಆಸ್ತಿ ಸೇರಿರಬೇಕು ಅಂತ ಹೇಳಿ ಒಂದು ವಿಲ್ಲನ್ನು ಮಾಡಿರ್ತಾರಲ್ಲ, ಆ ವ್ಯಕ್ತಿಯ ವಿರುದ್ಧವಾಗಿ ಅವರ ಕುಟುಂಬದ ಇತರೆ ಸದಸ್ಯರು ಅಥವಾ ಆ ಪ್ರಾಪರ್ಟಿಗೆ ಸ ಆ ವ್ಯಕ್ತಿಗೆ ಸಂಬಂಧಿಸಿದ ಯಾರು ಮರಣ ಮಾಡಿ ಹೊಂದಿರ್ತಾನೋ, ಯಾರು ವಿಲ್ಲನ್ನು ಮಾಡಿರ್ತಾರೋ ಆ ವ್ಯಕ್ತಿಗೆ ಸಂಬಂಧಿಸಿದ ಇತರೆ ಸದಸ್ಯರು ಸೇರಿಕೊಂಡು ಒಂದು ಕೇಸನ್ನು ಹಾಕ್ಬೋದು. ಏನಂತ ಹೇಳಿದ್ರೆ, ನಮ್ಮ ತಂದೆ ಅಥವಾ ನಮ್ಮ ತಾತ ಈ ವಿಲ್ಲನ್ನು ಮಾಡಿದ್ದಾರೆ ಅಂತೇಳಿ ಸುಳ್ಳು ಸಾಕ್ಷಿ ಹೇಳ್ತಾ ಇದ್ದಾರೆ. ಆ ಆ ತಾತನಿಗೆ ಸರಿಯಾದ ಒಂದು ಸ್ಥಿಮಿತ, ಬುದ್ಧಿ ಸ್ಥಿಮಿತ ಇರಲಿಲ್ಲ, ಅವ್ರಿಗೆ ವಿ ಏನು ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತದೆ ಗೊತ್ತಾಗದಂಥ ಸಂದರ್ಭದಲ್ಲಿ ಇರ್ತಾರೆ, ಆ ಪರಿಸ್ಥಿತಿ ಇರ್ತಾರೆ. ಆದರೂ ಸಹ ಈ ವ್ಯಕ್ತಿಯು ನನ್ನ ತಾತನ ಕರ್ಕೊಂಡೋಗಿ ಅಥವಾ ನಮ್ಮ ತಂದೆನ ಕರ್ಕೊಂಡೋಗಿ ಬೇಕು ಅಂತ ಹೇಳಿ ಅವರ ಹೆಸರಿಗೆ ವಿಲ್ಲನ್ನು ಮಾಡಿಸ್ಕೊಂಡಿದ್ದಾರೆ. ಇದು ಸರಿಯಾದಂಥ ಸರಿ ಕ್ರಮ ಅಲ್ಲ. ಅವರಿಂದ ಫೋರ್ಸ್ಫುಲಿ ಅಥವಾ ಅವರಿಗೆ ತಿಳಿದನೇ ಆ ವಿಲ್ಲನ್ನು ಮಾಡಿಸ್ಕೊಂಡಿರ್ತಾರೆ ಅಂತೇಳಿ ಒಂದು ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿದರೆ, ಅಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಯ ಪರವಾಗಿ ಒಂದು ವಿಲ್ಲನ್ನು ಮಾಡಿರ್ತಾರೋ, ಯಾವ ವ್ಯಕ್ತಿಗೋಸ್ಕರ ಒಂದು ವಿಲ್ಲನ್ನು ಮಾಡಿರ್ತಾರೋ ಆ ವ್ಯಕ್ತಿಯು ಆ ಪ್ರೂ ಆ ಆ ವಿಲ್ಲನ್ನು ಪ್ರೂವ್ ಮಾಡಬೇಕಾಗತ್ತೆ. ಏನಂತ, ಈ ವಿಲ್ಲು ನನಗೇನೆ ಮಾಡಿರೋದು, ನಾನು ಯಾವುದೇ ರೀತಿ ಫೋರ್ಸ್ ಮಾಡಿಲ್ಲ, ಬೆದರಿಕೆ ಒಡ್ಡಿಲ್ಲ, ನಾನು ನನ್ನ ಹೆಸರಿಗೆ ಮಾಡಲೇಬೇಕು ಅಂತ ನಾನು ಹೇಳಿಲ್ಲ ಅಂತ ಹೇಳಿ ವಿಲ್ಲನ್ನು ಪ್ರೂವ್ ಮಾಡಬೇಕಾಗತ್ತೆ. ವಿಲ್ಲನ್ನು ಪ್ರೂವ್ ಮಾಡ್ಬೇಕಾದ್ರೆ ಪ್ರಮುಖವಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಯಾವುದೇ ಒಂದು ಡಾಕ್ಯುಮೆಂಟೇಷನ್ ಡಾಕ್ಯುಮೆಂಟನ್ನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ಇಬ್ಬರು, ಕನಿಷ್ಠ ಪಕ್ಷ ಇಬ್ಬರು ಸಾಕ್ಷಿಗಳ ಸಹಿಯನ್ನು ನಾವು ಅಲ್ಲಿ ನಮೂದು ಮಾಡಿರ್ತೀವಿ. ಒಂದು ವಿಲ್ಲನ್ನು ಸಹ, ಒಂದು ವಿಲ್ಲನ್ನು ಮಾಡಿದ್ರು ಸಹ ಆ ವಿಲ್ಲಲ್ಲೂ ಸಹ ಇಬ್ಬರು ಸಾಕ್ಷಿಗಳ ಸಹಿಯನ್ನು ನಮೂದು ಮಾಡಿರ್ತಾರೆ. ಸಾಕ್ಷಿ, ಅವರ ಸಹಿ, ಅವರ ಅಡ್ರೆಸ್ಸು ಎಲ್ಲವೂ ಸಹ ವಿಲ್ಲಲ್ಲಿರುತ್ತೆ. ಹಾಗಾಗಿ ಯಾವ ಒಬ್ಬ ವ್ಯಕ್ತಿ ಆ ವಿಲ್ಲಿಗೆ ಸಾಕ್ಷಿಯಾಗಿರ್ತಾರೋ, ಐಡೆಂಟಿಫಿಕೇಷನ್ ಹಾಕಿರ್ತಾರೋ ಆ ವ್ಯಕ್ತಿಯನ್ನು ನ್ಯಾಯಾಲಯಕ್ಕೆ ಕರೆಸಿ ಅವರ ಒಂದು ಅಫಿಡವಿಟನ್ನು ಸಲ್ಲಿಸಿ, ಹೌದು ನಾನು ಇಂಥ ದಿನಾಂಕದಂದು ಅದು ಯಾರು ವಿಲ್ ಮಾಡಿರ್ತಾರೋ ಅವರ ಪರವಾಗಿ ಅವ್ರ ಜೊತೆ ಹೋಗಿ ನಾನು ಅವ್ರ ವಿಲ್ಲನ್ನು ಮಾಡಿದ್ದಾರೆ, ನಾನು ಅದಕ್ಕೆ ಸಾಕ್ಷಿಯಾಗಿದ್ದೇನೆ ಅಂತ ಹೇಳಿ ಒಂದು ಅಫಿಡವಿಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗತ್ತೆ. ಅಫಿಡವಿಟನ್ನು ಸಲ್ಲಿಸಿದ ನಂತರದಲ್ಲಿ ಆ will prove ಆಗುತ್ತೆ ಸ್ನೇಹಿತರೆ.
ಇಬ್ಬರು ಸಾಕ್ಷಿಯಲ್ಲಿ ಇಬ್ಬರು ಬರಲೇಬೇಕು ಅನ್ನೋದೇನಿಲ್ಲ, ಯಾರು ಒಬ್ಬರು ಬಂದರೂ ಸಾಕು, ಆ ವಿಲ್ಲನ್ನು ಪ್ರೂವ್ ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಒಂದು ವೇಳೆ ಒಂದು ವೇಳೆ ಆ ಸಾಕ್ಷಿಗಳಲ್ಲಿ ಇಬ್ಬರು ಸತ್ತೋಗ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಯಾರೂ ಒಬ್ಬರು ಜೀವಿತ ಆಗಿರೋದಿಲ್ಲ. ಯಾಕಂದರೆ ವಿಲ್ಲು ಇವತ್ತು ಮಾಡಿರ್ತಾರೆ ಅಂದ್ಕೊಳ್ಳಿ, ಇವತ್ತು ಮಾಡಿದ ನಂತರದಲ್ಲಿ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ವಿಲ್ ಮಾಡಿದಂಥ ವ್ಯಕ್ತಿ ಸಾಯ್ಬೋದು. ಆ ಸಾಕ್ಷಿ ಹಾಕಿದವರು ಸಹ ಅವ್ರು ವಯಸ್ಸಾಗಿ ಅಥವಾ ಇನ್ನೆತ್ಕೋ ಕಾರಣಕ್ಕೋಸ್ಕರ ಅವರು ಸಹ ಮರಣ ಹೊಂದಿರ್ಬೋದು. ಅಂಥ ಸಂದರ್ಭದಲ್ಲಿ ವಿಲ್ಲನ್ನು ಯಾರ ಹೆಸರಿಗೆ ಮಾಡಿರ್ತಾರೋ ಅವರು ಆ ವಿಲ್ಲು ಇವರೇ ಮಾಡಿರೋ, ನಮ್ಮ ತಾತನೇ ಮಾಡಿರೋದು, ಸಾಕ್ಷಿಗಳು ಸಹ ಇವರೇ ಹಾಕಿದ್ದಾರೆ ಅಂತೇಳಿ ಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತಂತ ಹೇಳಿದ್ರೆ, ಆ ಸಾಕ್ಷಿಗಳು ಯಾವ್ದಾದ್ರು ಒಂದು ಒಂದು ಡಾಕ್ಯುಮೆಂಟನ್ನು ಅವ್ರ ಹೆಸರಿಗೆ ಒಂದು ಖರೀದಿ ಪತ್ರನೋ, ಸೇಲ್ ಆಗಿರೋದು, ಲೀಸ್ ಆಗಿರೋದು, ಇನ್ನಿತರ ಯಾವುದೇ ಒಂದು ಡಾಕ್ಯುಮೆಂಟಲ್ಲಿ ಒಂದು ಸಹಿಯನ್ನು ಇದ್ದರೆ ಆ ಸಹಿಯನ್ನು ನ್ಯಾಯಾಲಯಕ್ಕೆ ತಂದು, ಸರ್ಟಿಫೈಡ್ ಕಾಪಿಯನ್ನು ತಂದು ನ್ಯಾಯಾಲಯಕ್ಕೆ ತೋರಿಸಿ ಎರಡು ಸಹಿ ಒಂದೇ ಆಗಿರುತ್ತೆ, ಎರಡು ಸಹ ಎರಡು ಸಹಿ ಸಹ ಒಂದೇ ಆಗಿದೆ, ಇವರೇ ಆ ವಿಲ್ಲಿಗೆ ಸಿಗ್ನೇಚರ್ ಮಾಡಿರೋದು ಅಂತೇಳಿ ಪ್ರೂವ್ ಮಾಡಬೇಕಾಗತ್ತೆ. ಬರೀ ತಂದರೆ ಕೊಟ್ಟರೆ ಆಗೋದಿಲ್ಲ, ಎಕ್ಸ್ಪರ್ಟ್ ಒಪಿನಿಯನ್ಗೂ ಸಹ ಕಳಿಸ್ಬೇಕಾಗತ್ತೆ. ಇಬ್ಬರು ಸಹಿ ಒಂದೇ ಇದೆಯಾ ಏನು ಅಂತೇಳಿ ಎಕ್ಸ್ಪರ್ಟ್ ಒಪಿನಿಯನ್ಗೂ ಸಹ ಕಳಿಸ್ಬೇಕಾಗತ್ತೆ. ಎಕ್ಸ್ಪರ್ಟ್ ಒಪಿನಿಯನ್ ಆಧಾರದ ಮೇಲೆ ಇಬ್ಬರು ವ್ಯಕ್ತಿಗಳು ವಿಟ್ನೆಸ್ ಆಗಿರ್ತಾರೆ. ಇಬ್ಬರು ವ್ಯಕ್ತಿಗಳ ವಿಟ್ನೆಸ್ ಆಗಿರೋ ಸಹ ಯಾರಾದರೂ ಒಬ್ಬರು ಇದ್ರೂ ಸಾಕು, ಯಾರ್ದಾದ್ರು ಒಬ್ಬರು ಸಿಗ್ನೇಚರ್ ಸಿಕ್ಕರೂ ಸಾಕು. ಆ ಎರಡೂ ಸಿಗ್ನೇಚರ್ನ ತಾಳೆ ಮಾಡಿ, ತಾಳೆ ಮಾಡಿದ ನಂತರದಲ್ಲಿ ಆ ವಿಲ್ಲಿಗೆ ಸಿಗ್ನೇಚರ್ ಸಹಿ ಹಾಕಿರೋದು, ಸಾಕ್ಷಿ ಹಾಕಿರೋದು ಇವ್ರದ್ದೇ ಅಂತ ಹೇಳಿ ಪ್ರೂವ್ ಆದರೆ ಖಂಡಿತವಾಗಲೂ ನೀವು ವಿಲ್ಲನ್ನು ಸಾಬೀತುಪಡಿಸ್ದಂಗೆ ಆಗುತ್ತೆ. ಒಂದು ವೇಳೆ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ ಇಲ್ಲ ಅಂದ್ಕೊಳ್ಳಿ, ಯಾವ ಒಬ್ಬ ವ್ಯಕ್ತಿ ಸಾಕ್ಷಿ ಹಾಕಿರ್ತಾನೋ ಆ ವ್ಯಕ್ತಿದು ಯಾವುದೇ ರೀತಿ ಡಾಕ್ಯುಮೆಂಟ್ ಇಲ್ಲ, ಯಾವ ವ್ಯಕ್ತಿ ಯಾವುದೇ ಖರೀದಿ ಮಾಡಿಲ್ಲ, ಯಾವುದೇ ಮಾರಾಟ ಮಾಡಿಲ್ಲ, ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಅವರ ಮನೆಯವರ ಅಥವಾ ಅವರ ಸಂಬಂಧಿಕರು ಯಾರಿರ್ತಾರೆ ಅವ್ರನ್ನ ನ್ಯಾಯಾಲಯಕ್ಕೆ ಸಾಕ್ಷಿ ನೀಡಿ ಅಂತೇಳಿ ಕರೆಸ್ಬೋದು ಸ್ನೇಹಿತರೆ. ಅವ್ರ ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು ಅಥವಾ ಇನ್ನಿತರ ಸದಸ್ಯರಾಗಿರ್ಬೋದು, ಅವ್ರನ್ನ ಕರೆಸಿ ಸಾಕ್ಷಿ ಕೊಡಿ ನ್ಯಾಯಾಲಯಕ್ಕೆ, ಈ ರೀತಿಯಾಗಿ ನಿಮ್ಮ ತಂದೆಯವರು ವಿಲ್ ಮಾಡಿದರು ಅಂತೇಳಿ ವಿಲ್ ಕಾಪಿಯನ್ನು ತೋರಿಸಿ, ಈ ರೀತಿಯಾಗಿ ಈ ನನ್ನ ಹೆಸರಿಗೆ ವಿಲ್ ಮಾ ವಿಲ್ ಮಾಡಿದ್ರು, ವಿಲ್ ಮಾಡಿದ ನಂತರದಲ್ಲಿ ನಿಮ್ಮ ತಂದೆಯವರು ಸಾಕ್ಷಿಯಾಗಿ ಹಾಕಿದ್ರು, ಸಾಕ್ಷಿಯಾಗಿ ಹಾಕಿದ್ರಲ್ಲ, ಹಾಗಾಗಿ ನೀ ಸಹಿ ನಿಮ್ಮ ತಂದೆಯ ತಂದೆಯವರ ತಾ ತಾತನವ್ರದ್ದು ಅಂತ ನೋಡಿ ಚೆಕ್ ಮಾಡಿಸಿ ನಂತರದಲ್ಲಿ ನನ್ನ ಪರವಾಗಿ ಒಂದು ಸಾಕ್ಷಿಯನ್ನು ಹೇಳಿ ಅಂತೇಳಿ ಅವರ ಮೂಲಕ ನ್ಯಾಯಾಲಯಕ್ಕೆ ಕರೆಸಿ ಒಂದು ಅಫಿಡವಿಟನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಆದರೆ ನೀವು ಯಾವ ಯಾವ ರೀತಿ ಸಾಬೀತು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಅವರ ಡಾಕ್ಯುಮೆಂಟ್ ಯಾವ್ದಾರ ಸಿಗ್ನೇಚರ್ ಪ್ರೂಫ್ ಇರೋ ಡಾಕ್ಯುಮೆಂಟನ್ನು ನ್ಯಾಯಾಲಯಕ್ಕೆ ಕೊಡೋದು ಸೂಕ್ತ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಸಾಕ್ಷಿಗಳನ್ನ ಈ ಥರ ಕರ್ಕೊಬಂದಿರೋದ್ರಿಂದ ಎದುರು ಪಕ್ಷಗರು ಯಾರು ಇರ್ತಾರೆ ಅವ್ರು ನೀವೇ ಸೃಷ್ಟಿ ಮಾಡ್ಕೊ ಕರ್ಕೊಂಬಂದಿದ್ದೀರಾ, ನೀವೇ ಅವಳಿಗೆ ಹೇಳಿ ಕರ್ಕೊಬಂದಿದ್ದೀರಾ ಅಂತೇಳಿ ಹೇಳಿ ಎಲ್ಲ ಅಬ್ಜೆಕ್ಷನ್ ಹಾಕ್ಬೋದು. ಹಾಗಾಗಿ ನಿಮ್ಮ ಕೇಸ್ಗೆ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಯಾರು ಒಬ್ಬ ವಿಲ್ಲಲ್ಲಿ ಯಾರು ಒಬ್ಬ ಸಾಕ್ಷಿ ಹಾಕಿರ್ತಾರೋ ಅವರ ಸಾಕ್ಷಿ ಸಿಗ್ನೇಚರ್ ಏನಿರುತ್ತೆ ಆ ಸಿಗ್ನೇಚರ್ನ ಪ್ರೂವ್ ಮಾಡೋದಕ್ಕೋಸ್ಕರ ಅವರಿಗೆ ಸಂಬಂಧಪಟ್ಟ ಯಾವ್ದಾದ್ರು ಒಂದು ದಾಖಲ ಸಿಗ್ನೇಚರ್ ಪ್ರೂಫ್ ಏನಿರುತ್ತೆ, ಯಾವುದೋ ಒಂದು ಖರೀದಿ ಪತ್ರ ಆಗಿರ್ಬೋದು, ಗಿಫ್ಟ್ ಡೀಡ್ ಆಗಿರ್ಬೋದು, ಅಥವಾ ಮಾರ್ಟ್ಗೇಜ್ ಡೀಡ್ ಆಗಿರ್ಬೋದು, ಯಾವ್ದಾದ್ರು ಸಹಿ ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಿಮಗೆ ಸರ್ಟಿಫಿಕೇಟ್ ಕಾಪಿನೇ ಸಿಗುತ್ತೆ. ಆ ಕಾಪಿನ ನೀವು ಅಪ್ಲೈ ಮಾಡಿ ತಗೊಂಡು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಮ ವಿಲ್ಲನ್ನು ಪ್ರೂವ್ ಮಾಡ್ದಂಗೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಆ, ನೀವು ಒಂದು ವಿಲ್ಲನ್ನು ಪ್ರೂವ್ ಮಾಡಬೇಕಾದ್ರೆ ಇದಿಷ್ಟು ಕ್ರಮವನ್ನು ಅನುಸ್ಬೇ ಅನುಸರಿಸಬೇಕಾಗುತ್ತೆ ಸ್ನೇಹಿತರೆ ಅಂತ ಹೇಳ್ತಾ, ಒಂದು ಆ ವಿಲ್ಲನ್ನು ಯಾವ ರೀತಿಯಾಗಿ ಒಂದು ಪ್ರೂವ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you.